ಸ್ನೇಹಿತರೆ, ಬಾಗಲಕೋಟೆಯ ಸೈದಾಪುರದಲ್ಲಿ ಹಲವಾರು ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು ಸುಟ್ಟು ಭಸ್ಮವಾಗಿರುವುದು ವಿಷಾದನೀಯ ಸಂಗತಿ. ಇದಕ್ಕೆ ಯಾರೇ ಪ್ರೇರಣೆ ನೀಡಿದ್ದರೂ ಅದನ್ನು ಈ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ AIKKMS ಉಗ್ರವಾಗಿ ಖಂಡಿಸುತ್ತದೆ. ಇದೇ ಸಮಯದಲ್ಲಿ ಸರ್ಕಾರಗಳು ಹಾಗೂ ಜಿಲ್ಲಾಡಳಿತ ಮತ್ತು ಕಾರ್ಖಾನೆ ಮಾಲೀಕರು ದುರಂತದ ಹೊಣೆಯನ್ನು ಹೊತ್ತುಕೊಂಡು ಕೂಡಲೇ ರೈತರನ್ನು ಹಿಂಸಿಸುವ ಬದಲು ನಷ್ಟಕ್ಕೆ ಒಳಗಾದ ರೈತರಿಗೆ ಕೂಡಲೇ ನಷ್ಟ ಪರಿಹಾರವನ್ನು ನೀಡಿ ಕಬ್ಬು ಬೆಳೆಗಾರರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸಬೇಕೆಂದು AIKKMS ರಾಜ್ಯ ಸಮಿತಿಯು ಆಗ್ರಹಿಸುತ್ತದೆ. ಅದೇ ಸಮಯದಲ್ಲಿ ರಾಜ್ಯದೆಲ್ಲೆಡೆ ಎಲ್ಲ ರೈತರು ಈ ಹೋರಾಟವನ್ನು ಬೆಂಬಲಿಸಲು ಮುಂದೆ ಬರಬೇಕೆಂದು ಮತ್ತು ಕಬ್ಬು ಬೆಳೆಗಾರರು ತಮ್ಮ ಐಕ್ಯತೆಯನ್ನು ಕಾಪಾಡಿಕೊಂಡು ಹೋಗಬೇಕೆಂದು AIKKMS ರಾಜ್ಯ ಸಮಿತಿಯು ಕರೆ ನೀಡುತ್ತದೆ. ಈ ಸಂದರ್ಭದಲ್ಲಿ AIKKMS ರಾಜ್ಯ ಅಧ್ಯಕ್ಷರಾದ ಎಂ. ಶಶಿಧರ್ ರವರು ಕಬ್ಬು ಬೆಳೆಗಾರರ ಹೋರಾಟ ಮತ್ತು ರೈತರ ಮುಂದಿರುವ ಸವಾಲುಗಳ ಬಗ್ಗೆ ಚರ್ಚಿಸಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನು ಕೇಳೋಣ.
ರೈತ ಬಂಧುಗಳೇ, ಇತ್ತೀಚಿನ ಹಲವು ದಿನಗಳಲ್ಲಿ ಉತ್ತರ ಕರ್ನಾಟಕ ಭಾಗದ ರೈತರು ಕಬ್ಬಿಗೆ ಹೆಚ್ಚುವರಿ ದರ ನಿಗದಿ ಮಾಡಬೇಕು ಅಂತ ಹೇಳಿ ರಸ್ತೆಗಿಳಿದು ಹೋರಾಟಗಳನ್ನ ಮಾಡಿದರು. ಈ ಹೋರಾಟಕ್ಕೆ ನಮ್ಮ ಸಂಘಟನೆ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS ರಾಜ್ಯ ಸಮಿತಿ ಸಂಪೂರ್ಣ ಬೆಂಬಲನ ವ್ಯಕ್ತಪಡಿಸಿತು. ಸೊ ಇವತ್ತು ಬಂದಂತಹ ವರದಿಗಳ ಪ್ರಕಾರ 3300 ರೂಪಾಯಿಗೆ ನಿಗದಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಒಪ್ಪಿದೆ. ಹಾಗಾಗಿ ತಕ್ಷಣಕ್ಕೆ ರೈತರು ತಮ್ಮ ಚಳವಳಿನ ಹಿಂತಗೊಂಡಿದ್ದಾರೆ. ಒಟ್ಟಾರೆ ಈ ದರ ಹೆಚ್ಚೋದಕ್ಕೆ ಅವ್ರು ಮಾಡಿದಂಥ ಹೋರಾಟಕ್ಕೆ ಮತ್ತೊಮ್ಮೆ AIKKMSನಿಂದ ನಾವು ಶುಭಾಶಯಗಳನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗೆಯೇ ಮುಂಬರುವ ಅಧಿವೇಶನಗಳಲ್ಲಿ ಇದರ ಕುರಿತು ವಿವರವಾಗಿ ನಾವು ಈ ಒಂದು ವಿಷಯನ ಪ್ರಸ್ತಾಪಿಸ್ತೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಈಗ ತಾತ್ಕಾಲಿಕವಾಗಿ ದರ ಜಾಸ್ತಿ ಆಗಿದೆ, ಆದರೆ ಅದರ ಜೊತೆಗೇನೆ ಸಮಸ್ಯೆಗಳು ಕೂಡ ಜಾಸ್ತಿ ಆಗುತ್ತೆ ಅನ್ನೋದು ರೈತರಿಗೆ ಗೊತ್ತಿದೆ. ಸೊ ಅವರು ಕಬ್ಬಿಗೆ ಉಪಯೋಗಿಸುವಂತಹ ನೀರು, ವಿದ್ಯುತ್ ಶಕ್ತಿ, ರಸಗೊಬ್ಬರಗಳು ಹಾಗೂ ಕಟಾವು ಮಾಡೋ ಸಂದರ್ಭದಲ್ಲಿ ಕೂಲಿ ಹಾಗೂ ಉತ್ಪಾದನಾ ವೆಚ್ಚ, ಒಟ್ಟಾರೆ ಅದನ್ನು ಏನು ಸಾಗಾಣಿಕೆ ವೆಚ್ಚ, ಇವೆಲ್ಲ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮತ್ತೆ ಅವರು ಹೋರಾಟಕ್ಕೆ ಇಳಿಲೇಬೇಕಾಗುತ್ತೆ. ಸೊ ಇಲ್ಲಿ ನಾವು ಕೆಲವು ಅಂಶಗಳನ್ನ ಗಮನಿಸಬೇಕು ಅಂತ ಅನಿಸುತ್ತೆ. ಈ ಹೋರಾಟಕ್ಕೆ ಇಳಿದ ಮೇಲೆ ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ, ಇಬ್ಬರು ಕೂಡ ಅವರು ಒಬ್ಬರನ್ನೊಬ್ಬರು ದೂಷಿಸ್ತಾ ಅವರು ರೈತರ ಸಮಸ್ಯೆಗಳ ನಿಜವಾದ ಪರಿಹಾರಕ್ಕಾಗಿ ಯಾವುದೇ ರೀತಿ ಗಂಭೀರವಾದ ಗಮನ ಹರಿಸಲಿಲ್ಲ ಅನ್ನೋದು ನಮಗೆ ಪತ್ರಿಕೆಗಳಿಂದ ನೋಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಕೆಲವು ಅಂಶಗಳನ್ನ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ಈ ಒಂದು ಕಬ್ಬಿನ ವಹಿವಾಟನ್ನ ನಡೆಸೋದಕ್ಕೆ ಕೇಂದ್ರ ಸರ್ಕಾರ 1966ರಲ್ಲಿ ಶುಗರ್ ಕಂಟ್ರೋಲ್ ಆಕ್ಟ್ ಅಂತ ತಂತು. ಅಂದರೆ ಸಕ್ಕರೆ ನಿಯಂತ್ರಣ ಮಸೂದೆ ಅನ್ನೋದನ್ನ ಜಾರಿಗೆ ತಂತು. ಇದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಕಾರ್ಖಾನೆ ಮಾಲೀಕ ಅವನು ಸಕ್ಕರೆ ಕಾರ್ಖಾನೆ ತೆರಿಬೇಕಾದ್ರೆ ಸರಿಯಾದಂಥ ಲೈಸೆನ್ಸ್ ಪಡೆದಿರಬೇಕು, ಮತ್ತು ಎಷ್ಟು ಸಕ್ಕರೆ ಉತ್ಪಾದನೆ ಮಾಡಬೇಕು, ಎಷ್ಟು ಅದನ್ನು ಎಲ್ಲೆಲ್ಲಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಇನ್ನಿತರ ಎಲ್ಲ ಅಂಶಗಳು ಕೂಡ ಅದು ಸರ್ಕಾರದ ಅಂಕಿತದಲ್ಲಿ ಇರುತ್ತೆ, ಸರ್ಕಾರದ ನಿರ್ದೇಶನದ ಪ್ರಕಾರ ಇರುತ್ತೆ. ಎರಡನೇ ಅಂಶ ಅಂತ ಹೇಳಿದ್ರೆ FRP ಅಂತ ಕರಿತೀವಿ, ಅಂದರೆ ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸಸ್ ಅಂತ ಕರಿತೀವಿ. ಅಂದರೆ ನ್ಯಾಯಸಮ್ಮತವಾದ ಹಾಗೂ ಲಾಭದಾಯಕ ಬೆಲೆನ ರೈತನಿಗೆ ಮಾಲೀಕ, ಕಾರ್ಖಾನೆ ಮಾಲೀಕ ಕೊಡಬೇಕು ಅಂತ ಹೇಳ್ತೀವಿ. ಹಾಗೆ ಅವನು ಕೊಡಬೇಕಾದದ್ದನ್ನು ನಿಗದಿ ಮಾಡೋದು ಕೇಂದ್ರ ಸರ್ಕಾರ, ಆದರೆ ಅದನ್ನು ಕೊಡಿಸೋಂಥ ಜವಾಬ್ದಾರಿ ರಾಜ್ಯ ಸರ್ಕಾರದ ಮೇಲಿದೆ. ಈಗ ಉದಾಹರಣೆ ತಗೊಳ್ಳೋಣ. 25-26ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರ ಪ್ರತಿಯೊಂದು ಟನ್ನಿಗೆ 10.25 ಇಳುವರಿ ಬಂದಂತಹ ಪ್ರತಿಯೊಂದು ಟನ್ನಿಗೆ 3,550 ರೂಪಾಯಿ ಅಂತ ಹೇಳಿ ನಿಗದಿ ಮಾಡಿದ್ರು. ಈಗ ಅದನ್ನು ಕರ್ನಾಟಕದಲ್ಲಿ ಕೊಡ್ತಾ ಇರಲಿಲ್ಲ. ಎಷ್ಟೋ 3,000 3,100 ಕೊಟ್ಟು ಇದು ಮಾಡ್ತಾ ಇದ್ರು. ಹಾಗೆಯೇ ಇವತ್ತು ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದೆ ಅದನ್ನು ರಾಜ್ಯ ಸರ್ಕಾರ ಕೊಡಿಸ್ಬೇಕಲ್ವ, ಇಷ್ಟು ದಿನ ಯಾಕೆ ಕೊಡಿಸ್ಲಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಎರಡನೇ ಪಾಯಿಂಟು, ಈ ಒಂದು ನ್ಯಾಯಯುತ ಬೆಲೆ ನಿಗದಿ ಮಾಡೋದಕ್ಕೆ CACP ಅನ್ನುವಂಥ ಆಯೋಗ ಇದೆ. ಏನು, ಕೃಷಿ ಉತ್ಪಾದನಾ ವೆಚ್ಚ ಮತ್ತು ಲಾಭ ಇದರ ಬಗ್ಗೆ ಒಟ್ಟಾರೆ ಅವರು ಪ್ರತಿ ಒಂದು ವರ್ಷದಲ್ಲಿ ಒಂದು ಸೀಸನ್ನಲ್ಲಿ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿ ಅವರು ಕೇಂದ್ರ ಸರ್ಕಾರಕ್ಕೆ ಇಷ್ಟು ಬೆಲೆ ನಿಗದಿ ಮಾಡಬಹುದು ಅಂತ ಆಯೋಗ ಅವ್ರ ಮುಂದೆ ಇಡಬೇಕು. ನಂತರ ಪ್ರಧಾನಿಯವರ ಅಧ್ಯಕ್ಷತೆಯಲ್ಲಿ ಕೂತು ಸಂಪುಟದ ಆರ್ಥಿಕ ವ್ಯವಹಾರಗಳ ಸಮಿತಿ ಈ ಒಂದು ಆಯೋಗದ ಸಲಹೆಯ ಆಧಾರದ ಮೇಲೆ FRPನ ನಿಗದಿಪಡಿಸ್ತಾರೆ. ಸೊ ಆಮೇಲೆ ಅವರು ಇಡೀ ದೇಶಕ್ಕೆ ಅದನ್ನು ಅನ್ವಯಿಸ್ತಾರೆ. ಈ ಸಕ್ಕರೆ ನಿಯಂತ್ರಣ ಮಸೂದೆ ಪ್ರಕಾರ ಒಂದು ಸಾರಿ FRP ನಿಗದಿ ಆದಮೇಲೆ ಅದನ್ನು ಕಡ್ಡಾಯವಾಗಿ ಮಾಲೀಕರು ಕೊಡಬೇಕು. ರೈತರು ಕಬ್ಬನ್ನ ಬೆಳೆದು ತಗೊಂಡೋಗಿ ಸಾಗಾಣಿಕೆ ಮಾಡದ 14 ದಿನಗಳ ಒಳಗೆ ಅವರು ರೈತರ ಕಬ್ಬಿನ ಹಣವನ್ನು ಹಿಂತಿರುಗಿಸ್ಬೇಕು ಅಂತ ಮಸೂದೆ ಹೇಳುತ್ತೆ. ಒಂದು ವೇಳೆ 14 ದಿನಕ್ಕೆ ಕೊಡದೆ 15ನೇ ದಿನಕ್ಕೆ ಹೋದರೆ ಆವಾಗ 15%ರಷ್ಟು ಬಡ್ಡಿ ಸಮೇತ ರೈತರಿಗೆ ಬಾಕಿ ಹಣನ ಕೊಡಬೇಕು ಅಂತ ಹೇಳುತ್ತೆ. ಈಗ ಏನಾಗಿದೆ ಕರ್ನಾಟಕದಲ್ಲಿ? ಅದ್ರ ಪೆನಾಲ್ಟಿ ಹಾಕೋರೇ ಯಾರಿಲ್ಲ. ರಾಜ್ಯ ಸರ್ಕಾರನೇ ಕೈ ಕಟ್ಕೊಂಡು ಕೂತಿದೆ, ಕೇಂದ್ರ ಸರ್ಕಾರ ಕೈ ಕಟ್ಕೊಂಡು ಕೂತಿದೆ. ರೈತರದ್ದು ಕೋಟ್ಯಾಂತರ ರೂಪಾಯಿ ಬಾಕಿ ಇದೆ. ಆದರೆ ಆ ಬಾಕಿ ಕೊಡೋದಕ್ಕೆ ಯಾವುದೇ ಒಂದು ಆಕ್ಷನ್ ತಗೋಬೇಕಾದಂಥ ಸರ್ಕಾರಗಳು ನಿಷ್ಕ್ರಿಯಗೊಂಡಿವೆ. ಯಾಕೆ ನಿಷ್ಕ್ರಿಯಗೊಂಡಿದೆ? ಮಸೂದೆನಲ್ಲಿ ಇದ್ಮೇಲೆ ಆಕ್ಷನ್ ತಗೋಬೇಕಲ್ಲ, ಆದರೆ ಕೊಟ್ಟಿಲ್ಲ ಬಾಕಿ ಹಣನ. ಬಡ್ಡಿ ಸಮೇತ ಕೊಡೋದಿರಲಿ, ಬಾಕಿ ಹಣನೂ ಕೂಡ ಹಿಂತಿರುಗಿಸಿಲ್ಲ ಅವರು. ಆದ್ದರಿಂದ ಇಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇಬ್ಬರದು ಕೂಡ ಹೊಣೆ ಇದೆ. ಇದನ್ನ ನಿಭಾಯಿಸೋದ್ರಲ್ಲಿ ಇಬ್ಬರೂ ಕೂಡ ಫೇಲ್ಯೂರ್ ಆಗಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕು. ಹಾಗೇನೆ ಈಗ ನೀವು ನೋಡಿ, ನಾವು ನಷ್ಟದಲ್ಲಿದ್ದೀವಿ ಅಂತ ಕಾರ್ಖಾನೆಗಳು ಹೇಳ್ತಾರೆ. ಆದರೆ ಈಗ ಉದಾಹರಣೆಗೆ ಪಕ್ಕದಲ್ಲಿರೋ ಮಹಾರಾಷ್ಟ್ರ ತಗೊಳ್ಳಿ, 3,700 ರೂಪಾಯಿ ಅವರು ಪ್ರತಿ ಟನ್ನಿಗೆ ಕಬ್ಬಿಗೆ ಕೊಡ್ತಾ ಇದ್ದಾರೆ. 3,500ರಿಂದ 700ವರೆಗೆ ಕೊಡ್ತಾ ಇದ್ದಾರೆ. ಹಾಗೆಯೇ ಉತ್ತರ ಪ್ರದೇಶ 4,000 ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೆಯೇ ಪಂಜಾಬು 4,010 ರೂಪಾಯಿ ಕೊಡ್ತಾ ಇದ್ದಾರೆ. ಹರಿಯಾಣ 4,100 ರೂಪಾಯಿಗಳನ್ನ ನಿಗದಿ ಮಾಡಿದ್ದಾರೆ ಪ್ರತಿ ಟನ್ ಕಬ್ಬಿಗೆ.
ಇನ್ನು ಇಲ್ಲ, ಇಳುವರಿ ಕಡಿಮೆ ಆದಾಗ ಕೊಡ್ತೀವಿ ಅಂತ, ಕಡಿಮೆ ಕೊಡ್ತೀವಿ ಅಂತ ಹೇಳ್ತಾರೆ. ಇವಾಗ ತಮಿಳುನಾಡು ಮತ್ತು ಕೇರಳದಲ್ಲಿ ಕರ್ನಾಟಕ ಮತ್ತು ಬೇರೆ ಇದಕ್ಕಿಂತ ಇಳುವರಿ ಕಡಿಮೆ ಇದೆ, ಆದರೂ ಕೂಡ ಅಲ್ಲಿ 3,500 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಹಾಗಿದ್ದೂ ಕೂಡ ಯಾಕೆ ನಮ್ಮ ಸರ್ಕಾರಗಳು ರೈತರ ಪರವಾಗಿ ನಿಂತು ಅವ್ರಿಗೆ ನ್ಯಾಯಯುತ ದರನ ನಿಗದಿ ಮಾಡ್ತಾ ಇಲ್ಲ ಅನ್ನೋದನ್ನ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು ಅಂತ ಅನಿಸುತ್ತೆ. ಸ್ನೇಹಿತರೆ, ಇದರ ಜೊತೆಗೆ ಇನ್ನೂ ಬಹಳ ಮುಖ್ಯವಾದ ಅಂಶಗಳನ್ನ ತಾವು ಗಮನಿಸಬೇಕು. ಒಂದು 5 ನಿಮಿಷ ಕೊಟ್ಟು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಈ ಕಬ್ಬಿನ ಉತ್ಪಾದನೆಯ ಜೊತೆಗೆ ಇನ್ನೂ ಅನೇಕ ಉಪ ಉತ್ಪನ್ನಗಳು ಬರುತ್ತೆ. ಈಗ ಬೆಗಾಸ್ ಅಂತ ಬರುತ್ತೆ. ಅದರಿಂದ ಆ ಒಂದು ಬೆಗಾಸಿಂದ ಸಾಕಷ್ಟು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಅವರು ಬೇರೆಯವರಿಗೆ ಮಾರಾಟ ಮಾಡ್ತಾರೆ ವಿದ್ಯುತ್ತನ್ನು. ಇದಕ್ಕೆ ಸರ್ಕಾರ ಟ್ಯಾಕ್ಸ್ ಹಾಕುತ್ತಾ ಇಲ್ವಾ, ಅಥವಾ ಅದರಲ್ಲಿ ಬಂದಂತಹ ದುಡ್ಡು ರೈತರಿಗೆ ಇಷ್ಟು ಹೋಗ್ಬೇಕು ಅಂತ ನಿಗದಿ ಮಾಡಿದಾರಾ? ಇಲ್ಲ. ಹಾಗೇನೆ ಮೊಲಾಸಸ್ ಅಂತ ಬರುತ್ತೆ. ಮೊಲಾಸಸ್ಸಿಂದ ಎಥನಾಲ್ ಉತ್ಪಾದನೆ ಮಾಡ್ತಾರೆ. ಎಥನಾಲ್ನ ವೈನು, ಪೇಪರ್ ಉಪಯೋಗ ಪ್ರಿಂಟ್ ಮಾಡೋದಕ್ಕೆ, ಇನ್ನು ಹಲವಾರು ವಿಷಯಗಳಿಗೆ ಎಥನಾಲ್ನ ಉಪಯೋಗಿಸ್ತಾರೆ. ಇದರಿಂದ ಕೋಟಿಗಳಗಟ್ಟಲೆ ಲಾಭ ಬರುತ್ತೆ. ಇನ್ನು ಪ್ರೆಸ್ ಮಡ್ ಅಂತ ಹೇಳ್ತೀವಿ. ಈ ಪ್ರೆಸ್ ಮಡ್ ಅಂದ್ರೆ ಆಶ್, ಬೂದಿ ಏನು ಬರುತ್ತೆ, ಈ ಬೂದಿನಲ್ಲಿ ಪೊಟ್ಯಾಶ್ಗೆ ಉಪಯೋಗಿಸ್ಕೊಂಡು ಕೋಟ್ಯಾಂತರ ರೂಪಾಯಿ ರಸಗೊಬ್ಬರಗಳಿಂದ ಬರುತ್ತೆ. ಇದೆಲ್ಲದರ ಬಗ್ಗೆ ರಂಗರಾಜನ್ ವರದಿ ಹೇಳಿದೆ. ಕಳೆದ ಸಾಲಿನಲ್ಲಿ ಪ್ರತಿ ಟನ್ನಿಗೆ ಉಪ ಉತ್ಪನ್ನಗಳಿಂದ ಬರುವಂಥದ್ರ ಆದಾಯನ ಪ್ರತಿ ಟನ್ನಿಗೆ 150 ರೂಪಾಯಿ ಕೊಡಬೇಕು ಅಂತ ಹೇಳಿದ್ದಾರೆ. ಇವರು ಅದ್ರ ಬಗ್ಗೆ ಯಾರೂ ಕೂಡ ಮಾತಾಡೋದಿಲ್ಲ. ಅಂದರೆ ಸ್ನೇಹಿತರೆ, ಬರೀ ಸಕ್ಕರೆ ಅಷ್ಟೇ ಅಲ್ಲ, ಉಪ ಉತ್ಪನ್ನದಿಂದ ಕೋಟಿಗಳಗಟ್ಟಲೆ ಇವತ್ತು ಕೈಗಾರಿಕಾ ಮಾಲೀಕರು ದುಡಿತಾ ಇದ್ದಾರೆ, ಲಾಭದಲ್ಲಿದ್ದಾರೆ, ನಷ್ಟದಲ್ಲಿ ಅಂತ ಹೇಳ್ತಾರೆ. ಈಗ ಬೆಳಗಾವಿನಲ್ಲಿ 29 ಕಾರ್ಖಾನೆಗಳಿದೆ, ಆಯ್ತಾ? ಕೆಲವ್ರಿಗೂ 1-2 ಕಾರ್ಖಾನೆ ಇತ್ತು, ಇವತ್ತು 8 ಕಾರ್ಖಾನೆ ಇದೆ. ನಷ್ಟದಲ್ಲಿದ್ದರೆ 8 ಕಾರ್ಖಾನೆ ಹೆಂಗೆ ಬರುತ್ತೆ ಅವ್ರಿಗೆ? ಸೊ ಖಂಡಿತ ಲಾಭ ಇದೆ, ಆ ಲಾಭಾಂಶನ ರೈತರಿಗೆ ಕೊಡ್ತಾ ಇಲ್ಲ. ಆದ್ರಿಂದ ರೈತರು ನಷ್ಟದಲ್ಲಿ ಬಸವಳಿದಿದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ನಾವು AIKKMS ಒತ್ತಾಯ ಮಾಡೋದು, ಒಟ್ಟಾರೆ ಎಲ್ಲ ತಗೊಂಡ್ರೆ ಕನಿಷ್ಠ 4,800 ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅಂತ ನಾವು ಈ ಬಾರಿನೂ ಕೂಡ ಒತ್ತಾಯ ಮಾಡಿದ್ದೀವಿ.
ಇದು ನ್ಯಾಯಯುತ ಹಾಗೂ ಸಮರ್ಪಕ. ಸೊ ಈ ಸಕ್ಕರೆ ಮತ್ತು ಉಪ ಉತ್ಪನ್ನಗಳು ಎರಡನ್ನೂ ಸೇರಿಸಿದ್ರೆ ಒಂದು ಟನ್ನಿಗೆ 4,800 ರೂಪಾಯಿನ ಸರ್ಕಾರ ನಿಗದಿ ಮಾಡಿ ಕೊಡಬೇಕು. ಹಾಗೆಯೇ ಕಬ್ಬಿನ ಈ ಒಂದು ಸಕ್ಕರೆ ನಿಯಂತ್ರಣ ಮಸೂದೆ ಏನಿದೆ, ಇದರ ಪ್ರಕಾರ 14 ದಿನದೊಳಗಡೆ ರೈತರಿಗೆ ಹಣ ದೊರಕೋ ಥರ ನೋಡಬೇಕು. ಯಾಕೆಂದ್ರೆ ಅವರು ಸಾಲ ಸೋಲ ಮಾಡಿ ಕಬ್ಬು ಬೆಳೆದಿರ್ತಾರೆ, ಬ್ಯಾಂಕಿಂದ ಸಾಲ ತಗೊಂಡಿರ್ತಾರೆ, ಕೈ ಸಾಲ ತಗೊಂಡಿರ್ತಾರೆ. ಎರಡೆರಡು ವರ್ಷ ಇಟ್ಕೊಂಡ್ರೆ ಎಲ್ಲಿಗೆ ಹೋಗ್ತಾರೆ ರೈತರು? ಸೊ ಆದ್ರಿಂದ 14 ದಿನಗಳೊಳಗಡೆ ಕೊಡಿಸೋವಂಥ ಏರ್ಪಾಡು ಕ್ರಮನ ಕೈಗೊಳ್ಳಬೇಕು. ಹಾಗೆಯೇ 14 ದಿನ ಆದಮೇಲೆ ಅವರು ವಿತರಿಸುವಾಗ 15% ಬಡ್ಡಿ ಸಮೇತ ಕೊಡೋ ಥರ ನೋಡ್ಕೋಬೇಕು. ಸೊ ಈ ಹಿನ್ನೆಲೆಯಲ್ಲಿ AIKKMS ಇವತ್ತು ಬೆಳಗಾವಿಯಲ್ಲಿ ನಡೆದಂತಹ ಹೋರಾಟದಲ್ಲಿ ಭಾಗಿಯಾಗಿತ್ತು. ಯರಗಟ್ಟಿ ಹಾಗೂ ಈ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಂತಹ ಹೋರಾಟದಲ್ಲೂ ಕೂಡ ಭಾಗಿಯಾಗಿತ್ತು. ಇನ್ನು ಮುಂದೆನೂ ಕೂಡ ಭಾಗಿಯಾಗುತ್ತೆ. ಇಲ್ಲಿ ನಾವು ಬಹಳ ಒಂದು ಮುಖ್ಯವಾದ ಸಂಗತಿನ ರೈತರು ಅರ್ಥಕೋಬೇಕು. ಏನಂತ ಹೇಳಿದ್ರೆ, ನಾವು ಒಗ್ಗಟ್ಟಾಗಬೇಕು. ಸರಿಯಾದಂಥ ರೈತ ಸಂಘಟನೆಯ ನಾಯಕತ್ವದಲ್ಲಿ ಹೋರಾಟನ ಬೆಳೆಸಬೇಕು. ಸೊ ಇವತ್ತು AIKKMS ಇಡೀ ದೇಶದಾದ್ಯಂತ, ರಾಜ್ಯದಾದ್ಯಂತ ಹಲವಾರು ರೈತರ ಹೋರಾಟಗಳನ್ನ ಸಂಘಟಿಸ್ತಾ ಇದೆ. ಮುಖ್ಯವಾಗಿ ಇವತ್ತು ಬಗರ್ಹುಕುಂ ರೈತರಿಗೆ ಭೂಮಿ ಕೊಡಬೇಕು ಅಂತ ಹೇಳಿ, ಹಾಗೆಯೇ ಇವತ್ತು ರಾಗಿ, ಜೋಳ, ಭತ್ತ ಹಾಗೂ ಗೊಂಜಾಳ ಹಾಗೂ ಹೆಸರು, ಉದ್ದು, ಇದಕ್ಕೆ ಏನು ಖರ್ಚು ಮಾಡ್ತಾರೆ ರೈತರು, ಆ ಖರ್ಚಿಗೆ ತಕ್ಕಂತೆ ಒಂದು ನ್ಯಾಯಯುತ ಬೆಲೆ ನಿಗದಿ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದೆ. ಸೊ ಆದ್ದರಿಂದ ಕಬ್ಬು ಬೆಳೆಗಾರರು ಕೂಡ ಇದನ್ನು ಅರ್ಥ ಮಾಡಿಕೊಂಡು ಈ ಒಂದು ಹೋರಾಟನ ಬಲಪಡಿಸಬೇಕು, AIKKMS ಅನ್ನ ಬೆಂಬಲಿಸಬೇಕು. AIKKMS ನಿಮಗೋಸ್ಕರ ನಿಂತು ಅನೇಕ ಹೋರಾಟಗಳನ್ನ ಇವತ್ತು ಸಂಘಟಿಸ್ತಾ ಇದೆ. ಸೊ ಆದ್ದರಿಂದ ಇನ್ನು ಮುಂದೆ ಈ ಒಂದು ಹೋರಾಟಕ್ಕೆ ನೀವು ಇದು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ನಿಮಗೀಗಾಗಲೇ ಗೊತ್ತು, ದೆಹಲಿನಲ್ಲಿ ಬಹಳ ದೊಡ್ಡ ಹೋರಾಟ ಆಯಿತು. ಅದರಲ್ಲಿ ಏನು ಒಂದು MSP ಅಂತ ಕರಿತೀವಿ, ಮಿನಿಮಮ್ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕಂತ ಹೇಳಿ 600 ದಿನಗಳ ಕಾಲ ರೈತರು ಹೋರಾಟ ಮಾಡಿದ್ರು. 762 ಜನ ರೈತರು ಮರಣ ಹೊಂದಿದ್ದಾರೆ ಹೋರಾಟ ಮಾಡಿ, ವಿರೋಚಿತ ಹೋರಾಟ ಮಾಡಿ ಹುತಾತ್ಮರಾಗಿದ್ದಾರೆ. ಇದನ್ನ ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಅಲ್ಲಿ APMCಗೆ ಏನು ತಿದ್ದುಪಡಿ ತಂದಿದ್ರು ಅದನ್ನು ವಾಪಸ್ ತಗೋಬೇಕು. ಹಾಗೂ ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ಏನಿದೆ 1945, ಅದಕ್ಕೇನು ತಿದ್ದುಪಡಿ ತಂದಿದ್ರು ವಾಪಸ್ ತಗೋಬೇಕು ಅಂತ. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಸ್ಮಾರ್ಟ್ ಮೀಟರ್ನ ಅಳವಡಿಸೋದಕ್ಕೆ ಸರ್ಕಾರ ಹೊರಟಿದೆ. ಈ ಸ್ಮಾರ್ಟ್ ಮೀಟರ್ ಅಳವಡಿಸಿದ್ರೆ ಈಗ ರೈತರು 10 HPವರೆಗೂ ಯಾವುದೇ ರೀತಿ ಎಲೆಕ್ಟ್ರಿಸಿಟಿ ವಿದ್ಯುತ್ ಶಕ್ತಿ ಬಿಲ್ನ ಪಾವತಿಸುವಂಥ ಅವಶ್ಯಕತೆ ಇಲ್ಲ. ಆದರೆ ಒಂದು ಸಾರಿ ಈ ಒಂದು ಸ್ಮಾರ್ಟ್ ಮೀಟರ್ ಬಂದರೆ ಪ್ರತಿ ರೈತ 3,000ದಿಂದ 5,000, 6,000, 7,000 ಪ್ರತಿ ತಿಂಗಳಿಗೆ ವಿದ್ಯುತ್ ಶಕ್ತಿ ಬಿಲ್ನ ಕಟ್ಟಬೇಕಾಗುತ್ತೆ. ಸೊ ಇದೆಲ್ಲ ಏನಕ್ಕೆ ಮಾಡ್ತಾ ಇದ್ದಾರೆ? ಇದೆಲ್ಲ ಕಾರ್ಪೊರೇಟ್ ಬಂಡವಾಳಿಗರಿಗೆ ಇಡೀ ಈ ಒಂದು ಅವಶ್ಯಕ ವಸ್ತುಗಳು ಏನಿದೆ ಇದನ್ನ ಅವರು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಸೊ ಅಂದರೆ ಸೋಷಿಯಲ್ ಸರ್ವಿಸಸ್ ಅಂತ ಏನು ಹೇಳ್ತೀವಿ, ವಿದ್ಯುತ್ ಶಕ್ತಿ, ಸಾರಿಗೆ, ಇನ್ನಿತರ ಇದನ್ನ ಸಂಪೂರ್ಣವಾಗಿ ಖಾಸಗಿಯವರಿಗೆ ವಹಿಸೋದಕ್ಕೆ ಮಾಡ್ತಾ ಇದ್ದಾರೆ. ಹಾಗೇನೆ ಇವತ್ತು ಕಬ್ಬಿನ ಫ್ಯಾಕ್ಟ್ರಿಗಳಲ್ಲಿ ನೀವು ತಗೊಳ್ಳಿ, ಕೋಆಪರೇಟಿವ್ ಇದ್ರ ಮೇಲೆ ನಡೀತಾ ಇರುವಂಥ ಲಾಭದಲ್ಲಿ ನಡೀತಾ ಇದೆ. ಸೊ ಅದರಲ್ಲಿ ಭ್ರಷ್ಟಾಚಾರ ಮಾಡಿ ಎಲ್ಲ ಮಾಡಿ ಅದನ್ನು ನಷ್ಟಕ್ಕೆ ತಳ್ಳಿ ಕೊನೆಗೆ ಅದನ್ನು ಖಾಸಗಿಯವ್ರಿಗೆ ಮಾಡ್ತಾ ಇದ್ದಾರೆ. ಈಗ ಮೈಸೂರಿನ ಮಂಡ್ಯ ಜಿಲ್ಲೆಯ ಪಾಂಡವಪುರ ಸಕ್ಕರೆ ಕಾರ್ಖಾನೆ ಲಾಭದಲ್ಲಿ ನಡೀತಾ ಇತ್ತು. ಅದನ್ನು ನಷ್ಟ ತೋರಿಸಿ ಮುರುಗೇಶ್ ನಿರಾಣಿ ಅವರಿಗೆ ಕೊಟ್ಟರು. ಈಗ ಮಂಡ್ಯ ಸಕ್ಕರೆ ಕಾರ್ಖಾನೆ ಹೇಗೋ ನಡೀತಾ ಇದೆ. ಇವೆಲ್ಲ ಕೋಆಪರೇಟಿವ್ ಇದರಲ್ಲಿ ನಡೀತಾ ಇರೋದು. ಹಾಗೆಯೇ ಈ ಭಾಗದಲ್ಲೂ ಕೂಡ ಹಲವಾರು ಕೋಆಪರೇಟಿವ್ ಏನಿದೆ ಈ ಒಂದು ಸಕ್ಕರೆ ಕಾರ್ಖಾನೆಗಳು, ಇದನ್ನ ನಷ್ಟದ ಹೆಸರೇಳಿ ಮುಂದೊಂದು ದಿನ ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ. ಒಟ್ಟಾರೆ ಸರ್ಕಾರ, ಅದು BJP ಆಗಲಿ, ಕಾಂಗ್ರೆಸ್ ಆಗಲಿ, ಜನತಾದಳ ಆಗಲಿ, ಯಾವುದೇ DK DMK ಯಾವ ಪಕ್ಷನೇ ಆಗಲಿ, ಅವರು ಶ್ರೀಮಂತ ಬಂಡವಾಳಿಗರ ಕಾರ್ಪೊರೇಟ್ ಹಿತಾಸಕ್ತಿನ ಕಾಪಾಡೋದಕ್ಕೆ ನಿಂತಿದ್ದಾರೆ. ಅಷ್ಟೇ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಇಡೀ ಕೃಷಿ ಕ್ಷೇತ್ರನ ಅವ್ರಿಗೆ ಧಾರೆ ಎರೆದು ಅವರು ಅಪಾರ ಲಾಭ ಮಾಡ್ಕೊಳ್ಳೋದಕ್ಕೆ ಅವರು ನೀತಿಗಳನ್ನ ತರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ ಇನ್ನೂ ಬಲಯುತವಾಗಿ ನಡಿಬೇಕು, ಆಂದೋಲನಗಳು ಗಟ್ಟಿ ಆಗಬೇಕು, ಜನತೆ ಒಗ್ಗಟ್ಟಾಗಬೇಕು. ಸೊ ಎಲ್ಲಿವರೆಗೂ ನಾವು ಒಗ್ಗಟ್ಟಾಗಲ್ವೋ ಅಲ್ಲಿವರೆಗೂ ಆಳ್ವಿಕರು ನಮ್ಮನ್ನ ತುಳಿದು ಜಾತಿ ಮತ ಇದರ ಕೆಳಗಡೆ ನಮ್ಮನ್ನ ಬೇರ್ಪಡಿಸ್ತಾರೆ. ಇದನ್ನೆಲ್ಲ ಮೀರಿ ನಾವು ಒಗ್ಗಟ್ಟಾಗಬೇಕು. ಸೊ ಹೋರಾಟ ಮಾಡಬೇಕು. ಜಯ ನಮ್ಮದೇ ಅನ್ನೋ ನಂಬಿಕೆ AIKKMS ಇದೆ. ಮತ್ತೆ ನಿಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ಈ ಒಂದು ನಮ್ಮ ಹೋರಾಟನ ಬಲಪಡಿಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ತಾ ನಾನು ಇಲ್ಲಿಗೆ ನನ್ನ ಕೆಲವು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.